ನವರಾತ್ರಿಯ ಈ ಒಂದು ಪವಿತ್ರ ದಿನಗಳಲ್ಲಿ ದುರ್ಗಾದೇವಿಯ ಅವತಾರಗಳನ್ನು ನಾವು ನೋಡುತ್ತಾ ಬಂದಿದ್ದೇವೆ. ಅದೇ ರೀತಿ ಈ ಒಂದು ನವರಾತ್ರಿಯ ಅಷ್ಟಮಿಯ ದಿನದಂದು ಶಾಂತಿಯ ಪ್ರತೀಕವಾದಂತಹ, ಶುಭದಾಯಕಿಯಾದಂತಹ, ಭಕ್ತರ ಕಷ್ಟಗಳನ್ನು ಪರಿಹಾರ ಮಾಡುವಂತಹ ಮಹಾಗೌರಿ ದೇವಿಯ ಆರಾಧನೆಯನ್ನು ಮಾಡುತ್ತೇವೆ. ಗೌರಿ ಎಂದರೆ ಯಾರು? ಗೌರಿ ಎಂದರೆ ಗಿರಿ ಅಥವಾ ಪರ್ವತರಾಜನ ಮಗಳು. ಈಕೆ ಒಂದು ಕೈಯಲ್ಲಿ ತ್ರಿಶೂಲ, ಇನ್ನೊಂದು ಕೈಯಲ್ಲಿ ಅಭಯ ಮುದ್ರೆ, ಹಾಗೆ ಮತ್ತೊಂದು ಕೈಯಲ್ಲಿ ಡಮರುಗ, ಹಾಗೆ ಇನ್ನೊಂದು ಕೈಯಲ್ಲಿ ವರಮುದ್ರೆಯನ್ನು ಹಿಡಿದುಕೊಂಡು ಗೂಳಿಯ ಮೇಲೆ ಪ್ರಯಾಣ ಮಾಡುತ್ತಾಳೆ. ಇವಳು ಬಿಳಿಯ ವರ್ಣದವಳು. ಇವಳ ಮುಖವು ಚಂದ್ರನಂತೆ ಹೊಳೆಯುತ್ತಿರುತ್ತದೆ ಮತ್ತು ಇದು ಭಕ್ತರಿಗೆ ವರವನ್ನು ನೀಡುವಂತಿದೆ. ನಮಸ್ಕಾರ ಪ್ರಿಯ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ದುರ್ಗಾದೇವಿಯ 8ನೇ ಅವತಾರವಾದಂತಹ ಮಹಾಗೌರಿಯ ಒಂದು ಕಥೆಯನ್ನು, ಮಹತ್ವವನ್ನು, ಅವಳ ಇಷ್ಟವಾದ ಬಣ್ಣ, ಹೂವು, ನೈವೇದ್ಯ, ಹಾಗೆ ಮಂತ್ರಗಳು, ಹಾಗೆ ಅವಳ ಮಹತ್ವವನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಯಾರೆಲ್ಲ ಮೊದಲ ಬಾರಿ ವಿಡಿಯೋ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಈಗ ತಾಯಿ ಮಹಾಗೌರಿಯ ಕಥೆಯನ್ನು ಕೇಳೋಣ. ಒಂದು ಸಲ ತಾಯಿ ದುರ್ಗೆಯು ಭೂಮಿ ಮೇಲೆ ಜನ್ಮವನ್ನು ಪಡೆಯುತ್ತಾಳೆ ಮತ್ತು ಮರಳಿ ದೇವಲೋಕಕ್ಕೆ ಹೋಗಲು ಅವಳು ಶಿವನನ್ನು ಮದುವೆಯಾಗಲು ಬಯಸುತ್ತಾಳೆ. ನಾರದ ಮುನಿಗಳ ಸಲಹೆಯಂತೆ ದೇವಿಯು ಶಿವನನ್ನು ಒಲಿಸಿಕೊಳ್ಳಲು ಹಲವಾರು ತಪಸ್ಸನ್ನು ಮಾಡುತ್ತಾಳೆ. ಆಕೆ ಶಿವನನ್ನು ಒಲಿಸಿಕೊಳ್ಳಲೇಬೇಕೆಂದು ತಪಸ್ಸಿನಲ್ಲಿ ಸಂಪೂರ್ಣವಾಗಿ ಮಗ್ನಳಾಗಿ ಹೋಗುತ್ತಾಳೆ. ಆ ವೇಳೆಯಲ್ಲಿ ಅವಳ ದೇಹದಲ್ಲಿ ಧೂಳು, ಕೊಳೆ ತುಂಬಿಕೊಂಡಿರುತ್ತದೆ. ತನ್ನನ್ನು ತಾನು ಮರೆತು ಆಹಾರ, ನೀರು ಎಲ್ಲವನ್ನೂ ತ್ಯಜಿಸಿ ತಪಸ್ಸಿನಲ್ಲಿ ತೊಡಗಿಕೊಂಡಿರುತ್ತಾಳೆ. ಬಿಸಿಲಿನಿಂದಾಗಿ ಅವಳ ದೇಹವೆಲ್ಲ ಸಂಪೂರ್ಣವಾಗಿ ಕಪ್ಪಾಗಿ ಹೋಗಿರುತ್ತದೆ ಮತ್ತು ಆಕೆಯು ಸಾವಿರಾರು ವರ್ಷಗಳ ಕಾಲ ಹೀಗೆ ತಪಸ್ಸನ್ನು ಮುಂದುವರಿಸುತ್ತಾಳೆ. ಇದಕ್ಕೆ ಸೋತ ಶಿವನು ಆಕೆಯ ತಪಸ್ಸಿನಿಂದ ಪ್ರಭಾವಿತನಾಗಿ ಆಕೆಯ ದೇಹವನ್ನು ಹೊಳೆಯುವಂತೆ ಮಾಡಬೇಕು ಎಂದು ಗಂಗಾದೇವಿಯನ್ನು ಅವಳ ಮೇಲೆ ಸುರಿಯುತ್ತಾನೆ. ಇದರಿಂದಾಗಿ ಮಹಾಗೌರಿಯ ಅವತಾರವು ತುಂಬ ಕಾಂತಿಯುತವಾಗಿ ಬಿಳಿ ಹಾಲಿನಂತೆ ಹೊಳೆಯಲು ಆರಂಭಿಸುತ್ತದೆ. ಇದರಿಂದಾಗಿಯೇ ಗೌರಿ ಮಾತೆ ಹಾಲಿನಂತೆ ಪವಿತ್ರಳಾಗಿ, ಶುದ್ಧಳಾಗಿ, ಬಿಳಿ ವರ್ಣದವಳಾಗಿದ್ದಾಳೆ. ಮಹಾಗೌರಿಯು ರಾಹುಗ್ರಹದ ಅಧಿಪತಿ. ಯಾರೆಲ್ಲ ರಾಹುಗ್ರಹದ ದೋಷದಿಂದ ಬಳಲುತ್ತಿದ್ದೀರೋ ಖಂಡಿತ ಈ ತಾಯಿಯ ಪೂಜೆಯನ್ನು ಅಷ್ಟಮಿಯ ದಿನ ಮಾಡಿದರೆ ಅವಳ ಅನುಗ್ರಹದಿಂದ ರಾಹುಗ್ರಹದ ದೋಷ ನಿವಾರಣೆಯಾಗುತ್ತದೆ. ಇನ್ನು ತಾಯಿಗೆ ಪ್ರಿಯವಾದ ಬಣ್ಣ, ಹೂವು, ನೈವೇದ್ಯ ಯಾವುದು ತಿಳಿದುಕೊಳ್ಳೋಣ ಬನ್ನಿ.
ಇನ್ನು ತಾಯಿಗೆ ಪ್ರಿಯವಾದಂಥ ಬಣ್ಣ ನವಿಲು ಹಸಿರು. ಪೂಜೆ ಮಾಡುವಾಗ ಈ ಬಣ್ಣದ ವಸ್ತ್ರವನ್ನು ಧರಿಸಿ ಪೂಜೆ ಮಾಡುವುದು ಶುಭ. ಮತ್ತು ತಾಯಿಗೂ ಕೂಡ ಈ ಬಣ್ಣದ ಸೀರೆ ಅಥವಾ ರವಿಕೆ ಕಣವನ್ನು ಅರ್ಪಿಸಬಹುದು. ಮತ್ತು ತಾಯಿಗೆ ಪ್ರಿಯವಾದಂತಹ ಹೂ ಯಾವುದೆಂದರೆ ದುಂಡು ಮಲ್ಲಿಗೆ. ಅಷ್ಟಮಿ ದಿನದಂದು ತಾಯಿಗೆ ಪೂಜೆ ಮಾಡುವಾಗ ದುಂಡು ಮಲ್ಲಿಗೆ ಹೂವನ್ನು ಅವಳಿಗೆ ಅರ್ಪಿಸಿ ಪೂಜೆ ಮಾಡಿದರೆ ಶ್ರೇಷ್ಠಕರ. ಇನ್ನು ನೈವೇದ್ಯವಾಗಿ ತೆಂಗಿನಕಾಯಿಯಿಂದ ಮಾಡಿದ ಯಾವುದೇ ಸಿಹಿ ಪದಾರ್ಥ ಅಥವಾ ಬೇರೆ ಪದಾರ್ಥಗಳನ್ನು ತಾಯಿಗೆ ಸಮರ್ಪಿಸಬಹುದು. ಅಂದರೆ ಕಾಯಿ ಹೋಳಿಗೆ ಅಥವಾ ತೆಂಗಿನಕಾಯಿಯ ಅನ್ನ ಅಥವಾ ತೆಂಗಿನಕಾಯಿ ಹಲ್ವ, ಹೀಗೆ ಯಾವುದಾದರೂ ನೈವೇದ್ಯವನ್ನು ತೆಂಗಿನಕಾಯಿಯಿಂದ ಮಾಡಿ ತಾಯಿಗೆ ಸಮರ್ಪಿಸಬಹುದು. ಈಗ ತಾಯಿಯ ಪೂಜಾ ವಿಧಾನವನ್ನು ನೋಡೋಣ. ಸೂರ್ಯೋದಯಕ್ಕೆ ಮುನ್ನ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಬೇಕು. ಮರದ ಪೀಠದ ಮೇಲೆ ಕೆಂಪು ಬಟ್ಟೆ ಹಾಕಿ ಗಂಗಾಜಲ ಚಿಮುಕಿಸಿ ಶುದ್ಧೀಕರಿಸಬೇಕು. ನಂತರ ಗಣೇಶನ ಮತ್ತು ಮಹಾಗೌರಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಬೇಕು. ಯಾವುದೇ ಪೂಜೆ ಮಾಡುವ ಮೊದಲು ಗಣೇಶನಿಗೆ ಮೊದಲ ಪೂಜೆ ಮಾಡಬೇಕು. ಇನ್ನು ಮಹಾಗೌರಿ ಪೂಜೆ ಮಾಡುವ ಮೊದಲು ಗಣೇಶನ ಪೂಜೆ ಮಾಡಲೇಬೇಕು. ಇನ್ನು ಮಹಾಗೌರಿಯ ಫೋಟೋ ಇಲ್ಲದಿದ್ದರೆ ತಾಯಿ ದುರ್ಗಾಮಾತೆಯ ವಿಗ್ರಹ ಅಥವಾ ಫೋಟೋ ಇದ್ದರೆ ಅದನ್ನು ಸ್ಥಾಪಿಸಬೇಕು. ಮೊದಲು ಹೊಸ್ತಿಲ ಪೂಜೆ ಮಾಡಬೇಕು. ಆದ್ದರಿಂದ ಹೊಸ್ತಿಲ ಪೂಜೆ ಆದ ಬಳಿಕ ತಾಯಿಯ ಪೂಜೆ ಮಾಡುವುದು ಶ್ರೇಷ್ಠಕರ. ಇನ್ನು ನವರಾತ್ರಿಯ ಮೊದಲ ದಿನವೇ ಕಳಶ ಸ್ಥಾಪನೆ ಮಾಡಿದ್ದರೆ ಈ ದಿನ ನಾವು ಮಹಾಗೌರಿಯನ್ನು ಧ್ಯಾನಿಸಿ ಅವಳನ್ನು ಆವಾಹನೆ ಮಾಡಬೇಕು. ನಂತರ ಗಣಪತಿ ಮತ್ತು ಮಹಾಗೌರಿಗೆ ಪಂಚಾಮೃತ ಹಾಗೂ ಶುದ್ಧ ನೀರಿನಿಂದ ಅಭಿಷೇಕ ಮಾಡಬೇಕು. ಇನ್ನು ದೇವಿಗೆ ಅಲಂಕಾರವಾಗಿ ಕುಂಕುಮ ಚಂದನ ಇಟ್ಟು ನಂತರ ಬಿಳಿ ಹೂಗಳು, ದುಂಡು ಮಲ್ಲಿಗೆ ಹಾಗೂ ಇನ್ನಿತರ ಹೂಗಳಿಂದ ಅವಳನ್ನು ಅಲಂಕಾರಗೊಳಿಸಬೇಕು. ನಂತರ ಅವಳ ಮುಂದೆ ದೀಪ ಧೂಪಗಳನ್ನು ಹಚ್ಚಬೇಕು. ಮತ್ತು ನೈವೇದ್ಯವಾಗಿ ಮಾಡಿದಂಥ ಅವಳಿಗೆ ಇಷ್ಟವಾದಂಥ ತೆಂಗಿನಕಾಯಿಯಿಂದ ಮಾಡಿದ ನೈವೇದ್ಯವನ್ನು ಅರ್ಪಿಸಬಹುದು. ಮತ್ತು ಇಷ್ಟವಾದಂತಹ ಬಣ್ಣದ ಸೀರೆಯನ್ನು ಕೂಡ ಅವಳಿಗೆ ಸಮರ್ಪಿಸಬಹುದು ಅಥವಾ ರವಿಕೆ ಕಣವನ್ನು ಕೂಡ ಅವಳಿಗೆ ಅರ್ಪಿಸಬಹುದು. ಶ್ರದ್ಧಾ ಭಕ್ತಿಯಿಂದ ಮಹಾಗೌರಿಯನ್ನು ಧ್ಯಾನಿಸಿ ಅವಳ ಮಂತ್ರಗಳನ್ನು ಪಠಿಸಬೇಕು. ಗಣೇಶನ ಸ್ತೋತ್ರ ಹಾಗೂ ಮಹಾಗೌರಿಯ ಚಾಲೀಸವನ್ನು ಕೂಡ ಪಠಿಸಬಹುದು. ನಂತರ ದೇವಿಗೆ ಆರತಿಯನ್ನು ಮಾಡಿ ಪೂಜೆಯನ್ನು ಸಂಪೂರ್ಣಗೊಳಿಸಬೇಕು.
ಆರತಿಯನ್ನು ಮಾಡಿದ ಬಳಿಕ ತಾಯಿಯ ವ್ರತಕಥೆಯನ್ನು ಓದುವುದು ಒಳ್ಳೆಯದು. ನಂತರ ಎಲ್ಲರಿಗೂ ಪ್ರಸಾದವನ್ನು ವಿನಿಯೋಗಿಸಿ ತಾವು ಕೂಡ ಪ್ರಸಾದವನ್ನು ತೆಗೆದುಕೊಳ್ಳಿ. ಅಲ್ಲಿ ಬಂದಂಥ ಮುತ್ತೈದೆಯರಿಗೆ ಅರಿಶಿನ, ಕುಂಕುಮ, ತಾಂಬೂಲವನ್ನು ಕೊಟ್ಟು ಕಳಿಸಬಹುದು. ಮತ್ತು ಯಾರಾದರೂ ಬಡವರು, ನಿರ್ಗತಿಕರಿಗೆ ನಾವು ಆ ದಿನ ದಾನ ಮಾಡುವುದು ಶ್ರೇಷ್ಠಕರ. ನಮ್ಮ ಯಥಾಶಕ್ತಿ ದಾನವನ್ನು ಮಾಡಬಹುದು. ಹಾಗೆ ಪ್ರಾಣಿ ಪಕ್ಷಿಗಳಿಗೂ ಕೂಡ ಆಹಾರವನ್ನು ನೀಡುವುದು ಒಳ್ಳೆಯದು. ಹೀಗೆ ತಾಯಿ ಮಹಾಗೌರಿಯನ್ನು ಪೂಜಿಸುವ ಮೂಲಕ ಜನರು ಅವಳ ಆಶೀರ್ವಾದವನ್ನು ಪಡೆಯುತ್ತಾರೆ ಮತ್ತು ಜೀವನದಲ್ಲಿ ಸಂತೋಷ, ಶಾಂತಿ, ಸಮೃದ್ಧಿಯನ್ನು ಕೂಡ ಪಡೆಯಬಹುದು. ಈಗ ಕೇಳೋಣ ತಾಯಿಯ ಪವಿತ್ರ ಮಂತ್ರಗಳನ್ನು. ಈಗ ಕೇಳೋಣ ತಾಯಿಯ ಸರಳವಾದಂತಹ ಮಂತ್ರ. ಓಂ ದೇವಿ ಮಹಾಗೌರ್ಯೈ ನಮಃ. ಓಂ ದೇವಿ ಮಹಾಗೌರ್ಯೈ ನಮಃ. ಓಂ ದೇವಿ ಮಹಾಗೌರ್ಯೈ ನಮಃ. ಈಗ ಕೇಳೋಣ ತಾಯಿ ಮಹಾಗೌರಿಯ ಪ್ರಾರ್ಥನಾ ಮಂತ್ರ. ಶ್ವೇತಾವೃಷೇ ಸಾಮುದ್ರ ಶ್ವೇತಾಂಬರಧಾರ ಶುಚಿ ಮಹಾಗೌರಿ ಶುಭಂ ಧ್ಯಾನ ಮಹಾದೇವ ಪ್ರಮೋದದ. ಶ್ವೇತಾವೃಷೇ ಸಾಮುದ್ರ ಶ್ವೇತಾಂಬರಧಾರ ಶುಚಿ ಮಹಾಗೌರಿ ಶುಭಂ ಧ್ಯಾನ ಮಹಾದೇವ ಪ್ರಮೋದದ. ಶ್ವೇತಾವೃಷೇ ಸಮುದ್ರ ಶ್ವೇತಾಂಬರಧಾರ ಶುಚಿ ಮಹಾಗೌರಿ ಶುಭಂ ಧ್ಯಾನ ಮಹಾದೇವ ಪ್ರಮೋದದ. ಈಗ ಕೇಳೋಣ ಮಹಾಗೌರಿಯ ಸ್ತುತಿ. ಯಾ ದೇವಿ ಸರ್ವಭೂತೇಷು ಮಾ ಮಹಾಗೌರಿ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾ ಮಹಾಗೌರಿ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾ ಮಹಾಗೌರಿ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ಈ ನವರಾತ್ರಿಯ 8ನೇ ದಿನ ಅಂದರೆ ಅಷ್ಟಮಿಯ ದಿನ ಮಹಾಗೌರಿಯ ಪೂಜೆ ಹಾಗೂ ಮಂತ್ರಗಳನ್ನು ಭಕ್ತಿಯಿಂದ ಪಠಿಸುವುದರಿಂದ ಭಕ್ತರಿಗೆ ಶಕ್ತಿಯನ್ನು ದಯಪಾಲಿಸಿ ಅವರ ಎಲ್ಲ ಸಂಕಷ್ಟಗಳನ್ನು ತಾಯಿ ನಿವಾರಣೆ ಮಾಡುವಳು. ಆದ್ದರಿಂದ ಈ ಒಂದು ಅಷ್ಟಮಿಯ ದಿನ ತಾಯಿಯನ್ನು ಆರಾಧಿಸೋಣ, ಅವಳ ಅನುಗ್ರಹಕ್ಕೆ ಪಾತ್ರರಾಗೋಣ ಎಂದು ಹೇಳುತ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ನಿಮ್ಮ ಪ್ರೀತಿ ಪಾತ್ರರಿಗೆ ವಿಡಿಯೋನ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ವಿಡಿಯೋನ ಕೊನೆವರೆಗೂ ನೋಡಿದ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.